ಬೈಕ್ ಟ್ಯಾಕ್ಸಿಗಳಿಗೆ ಬ್ರೇಕ್, ಹೈಕೋರ್ಟ್ ಆದೇಶ.
Rapido versus auto drivers ಜಟಾಪಟಿ.
ನಮಸ್ಕಾರ ಸ್ನೇಹಿತರೆ, ಮತ್ತು ಇವತ್ತಿನ ಮಹತ್ವದ ಸುದ್ದಿ ಏನೆಂದರೆ ಕರ್ನಾಟಕ ಹೈಕೋರ್ಟ್ Rapido, Ola, ಊಬರ್ ಸೇರಿದಂತೆ ಎಲ್ಲ ಬೈಕ್ ಟ್ಯಾಕ್ಸಿ ಸೇವೆಗಳನ್ನು ರಾಜ್ಯದಾದ್ಯಂತ ಆರು ವಾರಗಳ ಒಳಗಾಗಿ ಸ್ಥಗಿತಗೊಳಿಸಲು ಆದೇಶಿಸಿದೆ. ಈ ಆದೇಶವನ್ನು ನ್ಯಾಯಮೂರ್ತಿ ಬಿ.ಎಂ. ಶ್ಯಾಮ್ ಪ್ರಸಾದ್ ಅವರ ನೇತೃತ್ವದ ಏಕಸದಸ್ಯ ಪೀಠ ನೀಡಿದ್ದು, ಮೋಟಾರು ವಾಹನ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಸೆಕ್ಷನ್ ಮೂರು ಅಡಿಯಲ್ಲಿ ಸರ್ಕಾರದ ನಿಯಮಗಳು ಇಲ್ಲದ ಕಾರಣ ಈ ಸೇವೆಗಳು ಕಾನೂನುಬದ್ಧವಲ್ಲವೆಂದು ಹೇಳಲಾಗಿದೆ. ಅಷ್ಟೇ ಅಲ್ಲದೆ ರಾಜ್ಯ ಸರ್ಕಾರವು ಮೂರು ತಿಂಗಳೊಳಗೆ ಬೈಕ್ ಟ್ಯಾಕ್ಸಿಗಳಿಗೆ ಸೂಕ್ತ ಮಾರ್ಗಸೂಚಿಗಳನ್ನು ರೂಪಿಸಬೇಕು ಎಂದು ಹೈಕೋರ್ಟ್ ಸೂಚನೆ ನೀಡಿದೆ. ಈ ಆದೇಶವು ವಿಶೇಷವಾಗಿ Rapido, Ola, ಊಬರ್ ಮುಂತಾದ ಎಲ್ಲಾ ಕಂಪನಿಗಳಿಗೆ ಅನ್ವಯವಾಗುತ್ತದೆ. ಸೇವೆ ಮುಂದುವರಿಸಲು ಇನ್ನು ಮುಂದೆ ಸರ್ಕಾರದ ನಿಯಮಗಳು ಬೇಕು ಎಂಬುದಾಗಿ ನ್ಯಾಯಾಲಯ ಸ್ಪಷ್ಟಪಡಿಸಿದೆ. ಇದು ರಾಜ್ಯದ ಸಾವಿರಾರು ಪ್ರಯಾಣಿಕರು ಮತ್ತು ಓಡಾಟಗಾರರಿಗೆ ದೊಡ್ಡ ಶಾಕ್. ಆದರೆ ನಿಯಮಿತ ವ್ಯವಸ್ಥೆಗಾಗಿ ಈ ಕ್ರಮ ಅಗತ್ಯವೆಂದು ಕಾಣಿಸುತ್ತಿದೆ. ಈ ಬಗ್ಗೆ ನಿಮಗೆ ಏನು ಅಭಿಪ್ರಾಯ? Rapido ಮತ್ತು ಇತರ ಬೈಕ್ ಟ್ಯಾಕ್ಸಿಗಳನ್ನು ನಿಲ್ಲಿಸುವ ಈ ನಿರ್ಧಾರ ಸರಿಯಾದದಾ? ಕೆಳಗಿನ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಸುದ್ದಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಅಪ್ಡೇಟ್ನಿಂದ ಶೀಘ್ರದಲ್ಲೇ ಮತ್ತೊಮ್ಮೆ ಸಿಗೋಣ. ಧನ್ಯವಾದಗಳು.